ಕೋಲಾರ ಜಿಲ್ಲೆಯ ಸಂತೆ ಕಲ್ಲಹಳ್ಳಿ ಗ್ರಾಮೀಣ ಬ್ಯಾಂಕ್ನಲ್ಲಿ 1992ರಲ್ಲಿ ನಡೆದಿದ್ದ ಚಿನ್ನ ಕಳುವು ಪ್ರಕರಣ ಸಂಬಂಧ ಅಪರಾಧಿ ಯಾರು ಎಂಬುದು ಬಹಿರಂಗವಾಗಬೇಕೆಂದು ಬ್ಯಾಂಕ್ ಮಾಜಿ ಅಧಿಕಾರಿ ಪತ್ನಿ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದ್ದಾರೆ. 1992ರಲ್ಲಿ ಬ್ಯಾಂಕ್ನ ಚಿನ್ನ ಕಳುವು ಪ್ರಕರಣದಲ್ಲಿ ಅಪರಾಧಿಯೊಂದಿಗೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ಗ್ರಾಮೀಣ ಬ್ಯಾಂಕ್ ಈಗ ಕರ್ನಾಟಕ ಬ್ಯಾಂಕ್ ಎಂದು ಹೆಸರು ಬದಲಿಸಿಕೊಂಡಿದೆ. ಬ್ಯಾಂಕ್ನಲ್ಲಿ ಕಳುವಾಗಿದ್ದ 1 ಕೆಜಿ 897 ಗ್ರಾಂ ಚಿನ್ನಾಭರಣ ಕಳುವು ಪ್ರಕರಣದ ಬಗ್ಗೆ ಶೈಲಜಾ ಅವರು ಹಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆಗಿನ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದ ಲೋಕನಾಥ್ ಕಳುವು ಪ್ರಕರಣದ ನಂತರ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಲೋಕನಾಥ್ ಪತ್ನಿ ವಿಎಂ ಶೈಲಜಾ ಬ್ಯಾಂಕ್ ಅಧಿಕಾರಿಗಳ ಕಾರ್ಯವೈಖರಿ ಕುರಿತು ಇಂದು ಆರೋಪ ಮಾಡಿದ್ದು, ಪ್ರಕರಣ ಸಿಒಡಿ ತನಿಖೆಯಾಗಿ ಇಂದಿನ ಮ್ಯಾನೇಜರ್ ಆಗಿದ್ದ ನಾಗರಾಜ್ರನ್ನ ಬಂಧಿಸಿ ಚಿನ್ನವನ್ನ ರಿಕವರಿ ಮಾಡಲಾಯಿತು. ನ್ಯಾಯಾಲಯದಲ್ಲಿ ವಾದ ವಿವಾದದ ನಂತರ ಆರೋಪಿ 2013ರಲ್ಲಿ ನಾಗರಾಜ್ರನ್ನ ಬಂಧ ಮುಕ್ತಿಗೊಳಿಸಲಾಯಿತು. 2013ರಿಂದ 2025ರವರೆಗೂ ನ್ಯಾಯಾಲಯದಲ್ಲಿ ಚಿನ್ನವನ್ನ ಯಾರೂ ಕ್ಲೈಮ್ ಮಾಡಿಕೊಂಡಿಲ್ಲ ಎಂದು ಅವರು ಹೇಳಿದ್ದಾರೆ.
ನನಗೆ ಗೊತ್ತಾಗಿ ಈ ಕೇಸಲ್ಲಿ ಗೋಲ್ಡ್ ಕೋರ್ಟಲ್ಲೇ ಇದ್ದೋಗಿದೆ, 2013ರಲ್ಲೇ ಕ್ಲೋಸ್ ಆಗಿದೆ ಅಂದಮೇಲೆ ನಾನು ಅದ್ರ ಪ್ರಯತ್ನ ಪಟ್ಟು ಮಿನಿಸ್ಟ್ರಿಗೆ ಎಲ್ಲ ಲೆಟರ್ಸ್ ಬರೆದು ಇದರಲ್ಲಿ ಈ ತರ ಆಗಿದೆ, ನಿಜವಾಗ್ಲೂ ಕಳ್ತನ ಮಾಡಿದವ್ರು ಯಾರು, ಗೋಲ್ಡ್ ಈಗ ಬ್ಯಾಂಕ್ ಇದರಲ್ಲೇ ಇದೆ, ಕಳ್ಳನು ಯಾಕೆ ನಂದು ಗೋಲ್ಡ್ ಅಂತ ತೆಗಿಲಿಲ್ಲ, ಆತ ನಿರಪರಾಧಿ ಆದ್ರೆ ಆತ ಯಾಕೆ ಗೋಲ್ಡ್ ತಗೊಳ್ಳಿಲ್ಲ, ಬ್ಯಾಂಕ್ ಅವ್ರು ಯಾಕೆ ನಮ್ದು ಗೋಲ್ಡ್ ಅಂತ ಅಂದ್ಬಿಟ್ಟು 2 ಕೆಜಿ ಅಷ್ಟು ಗೋಲ್ಡ್ ಕೋರ್ಟಲ್ಲೇ ಇದ್ದೋಗಿದೆ ಅಲ್ವಾ ಅಂತ ಪ್ರಶ್ನೆ ಮಾಡಿದ ತಕ್ಷಣ ಬ್ಯಾಂಕ್ ಅವ್ರು ಆವಾಗ ಹೋಗಿ ಆ ಬ್ಯಾಂಕ್ 6ನೇ ತಿಂಗಳಲ್ಲಿ ಅರ್ಜಿ ಹಾಕೊಂಡು ಅಫಿಡವಿಟ್ ಹಾಕಿ 9ನೇ ತಿಂಗಳಲ್ಲಿ ಈಗ 2 ಕೆಜಿ ಗೋಲ್ಡ್ ತಗೊಂಡಿದ್ದಾರೆ, ಬ್ಯಾಂಕ್ ಅವರು ಇದು ಮಾಡ್ಕೊಂಡಿದ್ದಾರೆ. ಸೊ ಈ ಇಶ್ಯೂ ಅಂದ್ರೆ ನಮ್ಮ ಇದೇನಂದ್ರೆ, ಇಷ್ಟು ದಿವಸ 13 ವರ್ಷದಿಂದ ಭ್ರಷ್ಟಾಚಾರಕ್ಕೊಳಗಾಗಿ ಗೋಲ್ಡು ತಗೊಂಡಿರಾ, ಕಳ್ಳನ್ನು ಹಿಡಿದಿರಾ. ಯಾಕಂದ್ರೆ ಕಳ್ಳರು ಹೊರಗಡೆಯಿಂದ ಬಂದ್ ಮಾಡಿದ್ರೆ ಓಕೆ ಅಪ್ಪ, ಕಳ್ಳ ಸಿಗ್ಲಿಲ್ಲ ಅಂದ್ರೆ ಓಕೆ, ಒಳಗಡೆ ಇದು ಬೀಗಡಿ ಹಾಕದಂಗೆ ಹಾಕಿ ಸ್ಟಾಫೇ ಮಾಡಿರೋದನ್ನ ಕಳ್ಳ ಯಾಕೆ ಹೊರಗಡೆ ಬರ್ಲಿಲ್ಲ, ಸಿಕ್ಕಿರೋ ಕಳ್ಳನ ಯಾಕೆ ಬಿಟ್ರು, ಜೊತೆಗೆ ಆ ಕಳ್ಳ ಗೋಲ್ಡ್ ಸಿಕ್ಕಿದೆ ಅಲ್ಲ, ಆ ಗೋಲ್ಡ್ 2013ರಿಂದ ಯಾಕೆ ತಗೊಳ್ಳಿಲ್ಲ, ಇದ್ರ ಬಗ್ಗೆ ಎಲ್ಲಾನು ಸ್ವಲ್ಪ ಸುಮಾರು ಪ್ರಶ್ನೆಗಳಿದೆ ಸರ್. ಅದನ್ನ ನಾನು ಆಕ್ಚುಲಿ ಪತ್ರದಲ್ಲಿ ಇದ್ ಮಾಡಿ ಕೊಡ್ಲಾಗಿ ಆಗ ಪಾಪ ಅವ್ರಿಗೆ ವಿಧಿ ಇಲ್ದಿರ ಅವರು ಇದ್ ಮಾಡಿದ್ದಾರೆ. ಏನೋ ಇನ್ನು ಕಳ್ಳ ಯಾರೋ ಕಳ್ತನ ಮಾಡ್ಕೊಂಡು ಹೋಗಿರೋದು ಅವ್ರು ಏನ್ ಮಾಡ್ತಾರೆ, ಅವಾಗೇನೋ ಒಂದು ಗಲಾಟೆಗಳಾಗಿರುತ್ತೆ. ಸೊ ಹಾಗಾಗಿ ಅವ್ರು ಇದ್ ಮಾಡಿದ್ದಾರೆ. ಅದಕ್ಕೆ ಸೊಲ್ಯೂಷನ್ ಗೋಲ್ಡ್ ಜನಗಳದಿರೋ ಜನಗಳಿಗೆ ಸೇರ್ಬೇಕಲ್ವಾ ಸರ್? ಈಗ ಬ್ಯಾಂಕ್ ಅವರು ತಗೊಳೋದಕ್ಕೆ ಅದಕ್ಕೇನು ಅಧಿಕಾರ ಇದೆ? ಅಧಿಕಾರ ಇಲ್ಲ. ಜೊತೆಗೆ ಯಾಕೆ ಕಳ್ಳನ್ನ ಅಂದ್ರೆ ಕಳ್ಳ ಯಾರು? ಈಗ ಇಷ್ಟು ಗೋಲ್ಡ್ ಸಿಕ್ಕಿದೆ ಅಲ್ವಾ, ಕಳ್ಳ ಯಾರು? ಕಳ್ಳ ಇಲ್ದಿರ ಹೆಂಗ್ ಗೋಲ್ಡ್ ಬಂತು? ಇವ್ರು ಯಾಕೆ 2013ರಿಂದ ಕೇಸು ಇದು ಮಾಡಲಿಲ್ಲ, ಕಂಟಿನ್ಯೂ ಮಾಡಲಿಲ್ಲ? ಈಗ ಒಬ್ಬ ಸ್ಟಾಫ್ ಯಾರಾದ್ರೂ ಒಂದೇನೋ ಒಂದು ತಪ್ಪಾಗಿದೆ ಅಂದ್ರೆ ಅವನ ಭವಿಷ್ಯನೇ ಹಾಳು ಮಾಡಾಕ್ತಾರೆ ಮ್ಯಾನೇಜ್ಮೆಂಟ್. ಅಂದ್ರೆ ಅವ್ರು ತಿದ್ಕೊಳ್ಳೋಕ್ಕೂ ಇಲ್ದಿರ ಅವ್ರ ಮೇಲೆ ಕೇಸ್ ಹಾಕಿ ಇಲ್ಲ ಏನೋ ಒಂದು ಮಾಡ್ತಾರೆ. ಅವ್ರಿಗೆ ಸ್ಯಾಲ್ರಿ ಇಶ್ಯೂ ಅಲ್ಲಿ ಬಂದಾಗ ಸುಪ್ರೀಂ ಕೋರ್ಟ್ ವರ್ಗೂ ಹೋಗೋರು ಹೈಕೋರ್ಟ್ ಅಲ್ಲಿ ಯಾಕೆ ನೆಕ್ಸ್ಟ್ ಬೆಂಚಿಗೆ ಹೋಗಿ ಅವ್ರು ಯಾಕೆ ಕೇಸ್ ಮುಂದುವರಿಸಲಿಲ್ಲ?
ನಾಗರಾಜ್ ಅಪರಾಧಿ ಅಲ್ಲ ಎಂದರೆ ಅವರ ಮನೆಯಲ್ಲಿ ಸಿಕ್ಕ ಚಿನ್ನವನ್ನ ಅವರು ಪಡೆಯಬಹುದಾಗಿತ್ತು. ಬ್ಯಾಂಕ್ ಈವರೆಗೂ ಚಿನ್ನವನ್ನ ನಮ್ಮದು ಎಂದು ನ್ಯಾಯಾಲಯದಿಂದ ಪಡೆದಿರಲಿಲ್ಲ. 12 ವರ್ಷಗಳ ಬಳಿಕ 2 ತಿಂಗಳ ಹಿಂದೆ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಬ್ಯಾಂಕ್ ಕೋರ್ಟ್ನಿಂದ ಚಿನ್ನ ಪಡೆದುಕೊಂಡಿದೆ. ನಾಗರಾಜ್ ನಿರಪರಾಧಿಯಾದರೆ ಚಿನ್ನ ಕದ್ದ ಆರೋಪಿ ಯಾರು ಎಂದು ಶೈಲಜಾ ಪ್ರಶ್ನೆ ಮಾಡಿದ್ದಾರೆ. ಆರೋಪಿ ಯಾರು ಎಂಬುದು ಸಾಬೀತಾದರೆ ಅಮಾಯಕನಾದ ನನ್ನ ಗಂಡ ಲೋಕನಾಥ್ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಕೋರ್ಟ್ನಿಂದ ಪಡೆದ ಚಿನ್ನ ಬ್ಯಾಂಕ್ ಉಪಯೋಗಿಸದೆ ಅಂದು ಬ್ಯಾಂಕ್ನಲ್ಲಿ ಅಡವಿಟ್ಟ ಗ್ರಾಹಕರಿಗೆ ನೀಡಲು ಅವರು ಆಗ್ರಹಿಸಿದ್ದಾರೆ. Eshwar, CTV news, Kolar.